ನಮಸ್ಕಾರ ವೀಕ್ಷಕರಿ ಎಸ್ ಎಂ ಸುದ್ದಿ ಮಿತ್ರಾ ಚಾನಲ್ಗೆ ಸ್ವಾಗತ ಸುಸ್ವಾಗತ ಬಾಗಲಕೋಟೆ ಜಿಲ್ಲೆಯ ಮುದೋಳ್ ತಾಲೂಕಿನ ಸಿರೋಳ ಗ್ರಾಮದಲ್ಲಿ ಲಕ್ಷ್ಮೀದೇವಿ ಜಾತ್ರಾ ಮಹೋತ್ಸವ ಹಮ್ಮಿಕೊಳ್ಳಲಾಗಿದೆ ಅಕ್ಟೋಬರ್ ಹದಿನೇಳರಂದು ಬೆಳಗ್ಗೆ ಆರು ಗಂಟೆಯಿಂದ ಹನ್ನೊಂದು ಗಂಟೆವರೆಗೆ ಯಜ್ಞ ಹೋಮ ಹಾಗೂ ರುದ್ರಾಭಿಷೇಕ ಪೂಜೆ ಜರುಗುವುದು ಐದುನೂರ ಒಂದು ಮುತ್ತೈದರಿಗೆ ಉಡಿ ತುಂಬುವ ಕಾರ್ಯಕ್ರಮ ಜರುಗುತ್ತದೆ ನಂತರ ಹನ್ನೆರಡು ಗಂಟೆಗೆ ಅನ್ನಪ್ರಸಾದ ನೀಡುವುದು ನಡೆಯುವುದು ನಂತರ ಜಿದ್ದಿ ಟಗರಿನ ಕಾಳಗದಲ್ಲಿ ಹಾಲಲ್ ಹಾಲಲ್ಲಿ ಟಗರಿನ ಕಾಳಗ ಸ್ಪರ್ಧೆ ಮತ್ತು ಎರಡು ಹಲ್ಲಿನ ಟಗರಿನ ಕಾಳಗ ಸ್ಪರ್ಧೆ ನಾಲ್ಕು ಹಲ್ಲಿನ ಟಗರಿನ ಕಾಳಗ ಆರು ಹಲ್ಲಿನ ಟಗರಿನ ಕಳಗ ಮುಕ್ತ ಓಪನ್ ಹಲ್ಲಿನ ಟಗರಿನ ಕಾಳಗ ಸ್ಪರ್ಧೆ ನಡೆಯುತ್ತದೆ ಎಂದು ಮಠದ ಅರ್ಚಕರಾದ ಬಸವರಾಜ್ ಮಾಲಿಂಪುರ್ ಅವರು ತಿಳಿಸಿದರು ಇದೇ ಸಂದರ್ಭದಲ್ಲಿ ಸುತ್ತಮುತ್ತಲ ಭಕ್ತರು ಇದ್ದರು ನಮಸ್ಕಾರ ನಿರಂತರ ಸುದ್ದಿಗಾಗಿ ಎಸ್ ಎಂ ಶಿದ್ರ ಸುದ್ದಿಮಿತ್ರ ಮಿತ್ರ ಜಮ್ಖಂಡಿ ಲಕ್ಷ್ಮೀ ದೇವಿ ಜಾತ್ರಾ ಮಹೋತ್ಸವವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹಮ್ಮಿಕೊಂಡಿರ್ತೇವೆ ಆ ಕಾರಣ ಸುತ್ತಮುತ್ತಲಿನ ಸದ್ಭಕ್ತರು ಬಂದು ಆ ದೇವಿಯ ಆಶೀರ್ವಾದವನ್ನು ತೆಗೆದುಕೊಳ್ಬೇಕು ಮುಂಜಾನೆ ಪೂಜೆ ಪುನಸ್ಕಾರ ರುದ್ರಾಭಿಷೇಕ ಹೋಮ ಪೂಜೆ ಇರುತ್ತದೆ ತದನಂತರ ಹುಡಿ ತುಂಬುವ ಕಾರ್ಯಕ್ರಮ ಇರುತ್ತದೆ ಆಮೇಲೆ ಜಿದಾ ಜಿದಿ ಟಗರಿನ ಕಾಳಾಗಿರುತ್ತದೆ ಆ ಕಾರಣ ಸುತ್ತಮುತ್ತಲಿನ ಸದ್ಭಕ್ತರು ಎಲ್ಲರೂ ಬಂದು ಆ ದೇವಿಯ ಕೃಪಾ ಆಶೀರ್ವಾದವನ್ನು ತೆಗೆದುಕೊಳ್ಬೇಕಾಗಿತ್ತು ಏನ್ ಕಾರ್ಯಕ್ರಮ ಇಲ್ಲಿ ದೇವಿ ಜಾತ್ರೆ ರೀ ಬಾಲ್ಕೋಟೆ ಜಿಲ್ಲಾ ಮುದೋಳ ತಾಲೂಕು ಶಿರೋಳ ಗ್ರಾಮ ರೀ ಶಿರೋಳದಿಂದ ಮೇನ್ ಕಿನಾಲ್ ಎರಡು ಕಿಲೋಮೀಟರ್ ರೀ ಈ ಕಡೆ ನರಗಟ್ಟಿ ಮಾರ್ಗ ಸುಂಕದಾರ್ ತೋಟದಲ್ಲಿ ಲಕ್ಷ್ಮೀ ದೇವಿ ರೀ ಇಲ್ಲಿ ಪ್ರತಿ ವರ್ಷದಿಂದ ಈ ವರ್ಷ ಜಾತ್ರೆ ಹಮ್ಮಿಕೊಂಡಿದೆ ಬೆಳಿಗ್ಗೆ ಆರು ಗಂಟೆಯಿಂದ ಹನ್ನೊಂದುವರೆಗೆ ರುದ್ರ ಆಗುವ ಅಭಿಷೇಕ ಹೋಮ ಪೂಜೆ ಇರುತ್ತದೆ ಆನಂತರ ಹನ್ನೊಂದರಿಂದ ಹನ್ನೆರಡರ ಮಟ್ಟ ಐದುನೂರ ಒಂದು ಮೂವತ್ತಾರು ಉಡಿ ಕಾರ್ಯಕ್ರಮ ಇರುತ್ತದೆ ನಂತರ ರೀ ಸಾಯಂಕಾಲ ಆರು ಗಂಟೆಕ ಇದರ ಟಗರಿನ ರೀ ಹಾಲಲ್ಲಿ ನಾಲ್ಕಲ್ಲಿ ಎರಡಲ್ಲಿ ಎಂಟಲ್ಲಿ ಮಟ್ಟ ಟಗರಿನ ಕಾಳಗೆ ಕಾರ್ಯಕ್ರಮ ಇರ್ತದೆ ಈ ಟಗರಿ ಯಾವ್ಯಾವ ಊರಿಂದ ಈ ದಾವಣಗೆರೆ ಹಿಡ್ಕೊಂಡು ಈ ಕಡೆ ಬಿಜಾಪುರ ಸೈಡ್ ಎಲ್ಲ ಕಡೆ ಟಗರ್ಗಳು ಬರ್ತಾವ್ರಿ ಅನ್ರಾಜ್ ಒಂದು ಎರಡು ನೂರು ಮರಿ ಮಟ್ಟ ರೀ ಹೋರಿ ಕಿಲಾರಿ ಹೋರಿ ಇಟ್ಟಿರ್ತೀವ್ರಿ ಎಂಟಲ್ಲಿ ಒಳಗೆ ಮತ್ತೆ ಫ್ರೀಜ್ ಐತ್ರಿ ಟಿವಿಗಳದವು ಹರಿ ಯಾವ್ದ್ ಪಸ್ ಪ್ರೈಜ್ ಆಕೈತಿ ಎಂಟಲ್ಯಾಗ ಕಿಲಾರಿ ಹೋರಿ ಕಾರ್ಯಕ್ರಮ ಮತ್ತೇನ್ ಕಾರ್ಯಕ್ರಮ ಇವು ಹೋಮ ಪೂಜೆ ರುದ್ರಾಭಿಷೇಕ ಅನ್ಪರ್ಸಾದ ಐದನೂರ ಒಂದು ಮುತ್ತಾರ ಉಡಿ ತುಂಬ ಕಾರ್ಯಕ್ರಮ ರೀ ಈ ತರ ಮಾಡ್ಕೊತ ಬರ್ತೀರಿ ನಡತಿ ಅನ್ರಾಜ್ ಒಂದ ಹತ್ತೊಂಬತ್ತು ವರ್ಷ ಮಟ್ಟ ಆದ್ರಿ ದೇವಿ ಕೈ ಸರ ಜಾತ್ರೆ ನಡಕೈತಿ ಈ ಜಾತ್ರೆ ಯಾವಾಗ ಪ್ರಾರಂಭ ಆಗ್ತೈತಿ ತಾರೀಕ್ರೀ ಹದಿನೇಳು ಹತ್ತು ಎರಡ್ ಸಾವಿರದ ರೀ ಹದಿನೇಳ ತಾರೀಖ್ರಿ ಶುಕ್ರವಾರ ಬೆಳಿಗ್ಗೆ ಆರು ಗಂಟೆ ದಿಂದ ಹನ್ನೊಂದು ಗಂಟೆ ತಕ ರುದ್ರ ಹೋಮ ಅಭಿಷೇಕ ಪೂಜಿ ನಡೀತಿದೆ ಐದ್ನೂರ ಒಂದು ಮುತ್ತೋದಾರ ಉಡಿ ತುಂಬು ಕಾರ್ಯಕ್ರಮ ನಡೀತೈತ್ರಿ ಐದ್ನೂರ ಒಂದು ಮುತ್ತೋದಾರ ಉಡಿ ತುಂಬ ಕಾರ್ಯಕ್ರಮ ಅನ್ನ ಏನಿಲ್ಲ ಅಂದ್ರೂ ಒಂದ್ ಸಾವಿರ ಹದ್ನೈದ್ನೂರ ಮಂದಿ ಮಠ ಹೆಣ್ಮಕ್ಳ ಕೂಡ್ತಾರೀರ್ ಭಕ್ತರ ಅನ್ರಾಜ ಒಂದ್ ಎರಡ್ ಸಾವಿರ ಎರಡುವ ಸಾವಿರ ಮಂದಿ ಮಠ ಕೂಡ ಒಂದ್ ಕ್ವಿಂಟಲ್ ಮಠ ಸದಕಿನ ಅಕ್ಕಿ ನೂರಿತಾವ್ರಿ ಒಂದ ಎರಡರಿಂದ ಒಂದ ಐದಕ್ಕೆ ಮೂರ್ ಕ್ವಿಂಟಾಲ್ ಮ್ಯಾಲ ಅನ್ನ ಅನ್ನ ನೋಡ್ತೇತಿ ಹಾ ಎರಡ್ ಎರಡುವ ಸಾವಿರ ತಕ್ಕ ಜನ ಸೇರ್ತಾರ ಭಕ್ತರು ಬರ್ತಾರ ಜಾತ್ರೆ ಲಕ್ಷ್ಮೀ ದೇವಿ ಜಾತ್ರೆ ನಡೀತಾ ಇದೆ ತಾರೀಖು ತಾರೀಕು ನಡೀತಾ ಇದೆ ಜಾತ್ರೆ ಹದಿನೇಳು ಹತ್ತಿರ ಎರಡು ಸಾವಿರ ಇಪ್ಪತ್ತೈದನೇ ಇಸ್ವರಿ ಪ್ರತಿ ವರ್ಷದಂತೆ ಈ ವರ್ಷವೂ ನಡ್ಸ್ಕೊಂದು ಹೋಗ್ಬೇಕು ಅನ್ನುವಂಥ ಎಲ್ಲ ಭಕ್ತರಲ್ಲಿ ಕಳಕಳಿಕೆಯನ್ನು ಇರುತ್ತದೆ ದೇವಿ ಆಶೀರ್ವಾದದಿಂದ ಎಲ್ಲ ಸದ್ಭಕ್ತರಿಗೆ ದೇವಿ ಮ್ಯಾಗ ಅಂದರೆ ಹಂಬಲ್ರಿ ಹಂಬಲಿಂದ ಎಲ್ಲರೂ ಭಕ್ತರು ದೇವಿ ಜಾತ್ರೆ ಅಂದರೆ ನಮಗೆ ಭಾಳ ಇಷ್ಟ ಅಂದರೆ ಎಲ್ಲರೂ ನಡ್ಸ್ಕೊಂಡು ಹೋಗುಣ ಅಂತ ಹೇಳಿ ಸದ್ಭಕ್ತರಿಗೆ ದೇವಿ ಆಶೀರ್ವಾದ ಯಾವಾಗಲೂ ಇರೋಕ್ಕಾಗುತ್ತೆ ಎಲ್ಲರೂ ಹಂಬಲ ಆಗಿ ಹಂಬಲ ಇರಬೇಕು ಈ ದೇವಿ ಮೇಲೆ ಯಾರಾದರೂ ಭಕ್ತರು ಏನಾದರೂ ಬೇಡ್ಕೊಂಡ್ರೆ ಅವರ ಇಷ್ಟಗಳನ್ನ ಪರಿಹಾರ ಮಾಡುವಂಥದ್ದು ಏನಾದರೂ ಹೇಳ್ತೇವೆ ದೇವಿಗೆ ಮಕ್ಕಳ ಬಗ್ಗೆ ಯಾವ ದೋಷ ಯಾವ ಗ್ರಹ ದೋಷಗಳಾಗಲಿ ಆಗಲಿ ತನಕ ಯಾವ ಸಮಸ್ಯೆನೂ ಆಗಲಿ ಬೇಡಿದ ಬೈಕೆ ಈಡೇರಿಸುವಂಥ ದೇವಿಯಲ್ಲಿ ಶಕ್ತಿ ಇರುತ್ತೆ ಭಕ್ತಿ ಇರಬೇಕು ಭಕ್ತಿ ಇರಬೇಕು ಭಕ್ತಿ ಸರ್ದಾ ಇದ್ದವರಿಗೆ ಬೇಡಿದ ಭಕ್ತರಿಗೆ ಬೇಡಿದ ಕೊಡುವಂಥ ದೇವೈತ್ರಿ ಎಷ್ಟು ಜನ ಸೇರ್ಬೋದು ನಿಮ್ಮ ದೇವಿ ಜಾತ್ರೆಗೆ ರೀ ಪ್ರತಿ ವರ್ಷದ ಅಂತ ನಾವು ನೋಡ್ಕೋತಿರೋ ಟೈಮ್ದಾಗ ಎರಡು ಎರಡೂವರೆ ಸಾವಿರ ಜನ ಮೂರು ಸಾವಿರ ತಕ ಏನು ಯಾವಾಗಲೂ ಇರುತ್ತ ಏನೇನು ಕಾರ್ಯಕ್ರಮ ಮಾಡ್ತಾ ಇದ್ರಿ ಕಾರ್ಯಕ್ರಮ ಬೆಳಗ್ಗೆ ಆರಿಂದ ರುದ್ರಾಬ್ಸತ್ರಿ ಹೋಮ ನವಗ್ರ ಮುಂದ ಹನ್ನೆರಡು ಹನ್ನೆರಡು ಗಂಟೆ ಇಟ್ಕೊಂಡ ಐದುನೂರ ಮಂದಿ ಒಂದು ಮಂದಿ ಮುತ್ತ ಮುತ್ತೋದರ ಉಡಿ ತುಂಬ ಕಾರ್ಯಕ್ರಮ ಆ ನಂತರ ಅನ್ಪ್ರಸಾದ ಎಲ್ಲ ಸದ್ಭಕ್ತರಿಗೆ ಎಲ್ಲರೂ ಸೇರಿ ನಡ್ಸ್ಕೊಂತ ಹೋಗ್ತಾರೆ ಯಾವ್ಯಾವ ತಾಲೂಕಿಗೆ ಜನ ಭಕ್ತರು ಬರ್ತದೆ ತಾಲೂಕು ನಾಲ್ಕೇನ ಜಮಖಂಡಿ ಮುದೋಳ ಬೀಳ್ಗಿ ರಬ್ಬಕಾಯಿ ಬನ್ನಟ್ಟಿ

ಏನು ಕಾರ್ಯಕ್ರಮ ದೇವಿ ಇಲ್ಲಿ ದೇವಿ ಜಾತ್ರೆ ರೀ ಬಾಲ್ಕೋಟೆ ಜಿಲ್ಲಾ ಮುದೋ ತಾಲೂಕ್ ಶಿರೋಳ ಗ್ರಾಮ ರೀ ಶಿರೋಳದಿಂದ ಮೇನ್ ಕಿನಾಲ ಎರಡು ಕಿಲೋಮೀಟ್ರಿ ಈ ಕಡೆ ನರಗಟ್ಟಿ ಮಾರ್ಗ ಸುಂಕದಾರ್ ತೋಟದಲ್ಲಿ ಲಕ್ಷ್ಮೀ ದೇವಿ ಸ್ಥಾಪನೆ ಆಗಿದೆ ಇಲ್ಲಿ ಪ್ರತಿ ವರ್ಷದಿಂದ ಈ ವರ್ಷ ಜಾತ್ರೆ ಹಮ್ಮಿಕೊಂಡಿದೆ ಬೆಳಗ್ಗೆ ಬೆಳಿಗ್ಗೆ ಆರು ಗಂಟೆಯಿಂದ ಹನ್ನೊಂದುವರೆಗೆ ರುದ್ರ ಆಗುವ ಅಭಿಷೇಕ ಹೋಮ ಪೂಜೆ ಇರುತ್ತದೆ ಆನಂತರ ಹನ್ನೊಂದರಿಂದ ಹನ್ನೆರಡರ ಮಟ್ಟ ನೂರ ಒಂದು ಮುತ್ತಾರು ಉಡಿ ತುಂಬೋ ಕಾರ್ಯಕ್ರಮ ಇರ್ತದೆ ನಂತರ ರೀ ಸಾಯಂಕಾಲ ಆರು ಗಂಟೆಕ ಇದ್ರ ಟಗರಿನ ರೀ ಹಾಲಲ್ಲಿ ನಾಲ್ಕಲ್ಲಿ ಎರಡಲ್ಲಿ ಎಂಟಲ್ಲಿ ಮಟ್ಟ ಟಗರಿನ ಕಾಳಗೆ ಕಾರ್ಯಕ್ರಮ ಇರ್ತದೆ ಈ ಟಗರಿ ಯಾವ್ಯಾವ ಊರಿಂದ ಟಗರಿನ ಕಾಳಗೆ ಬರ್ತಾವ್ರಿ ಈ ಊರು ದಾವಣಗೆರೆ ಹಿಡ್ಕೊಂಡು ಈ ಕಡೆ ಬಿಜಾಪುರ್ ಸೈಡ ಎಲ್ಲ ಕಡೆ ಟಗರ್ಗಳು ಬರ್ತಾವ್ರಿ ಅನ್ರಾಜ್ ಒಂದು ಎರಡು ನೂರು ಮರಿ ಮಠ ರೀ ಹೋರಿ ಕಿಲಾರಿ ಹೋರಿ ಇಟ್ಟಿರ್ತಿವ್ರಿ ಎಂಟಲಿ ಒಳಗ ಮತ್ ಫ್ರೀಜ್ ಐತಿರಿ ಟಿವಿ ಯಾವ್ದು ಪ್ರೈಜ್ ಆಕೈತಿ ಎಂಟಲಾಗ ಕಿಲಾರಿ ಹೋರಿ ಆಯ್ತರಿ ಮತ್ತೇನು ಕಾರ್ಯಕ್ರಮ ಇವು ಎಲ್ಲ ಹೋಮ ಪೂಜೆ ರುದ್ರಾಭಿಷೇಕ ಅನ್ಪರ್ಸಾದ ಐದನೂರ ಒಂದು ಮುತ್ತಾರ ಉಡಿ ತುಂಬ ಕಾರ್ಯಕ್ರಮ ರೀ ಈ ತರ ಮಾಡ್ಕೊತ ಬರ್ತೀವಿ ಎಷ್ಟು ಅನ್ರಾಜ್ ಒಂದ್ ಹತ್ತೊಂಬತ್ತು ವರ್ಷ ಮಟ್ಟ ಆದ್ರಿ ದೇವಿ ಕೈ ಸರ ಜಾತ್ರೆ ಪ್ರಾರಂಭ ನಡಕೈತಿ ತಾರೀಕ್ರೀ ಹದಿನೇಳು ಹತ್ತು ಎರಡ್ ಸಾವಿರದ ರೀ ಹದಿನೇಳ ತಾರೀಖ್ರಿ ಶುಕ್ರವಾರ ಬೆಳಿಗ್ಗೆ ಆರು ಗಂಟೆಯಿಂದ ಹನ್ನೊಂದು ಗಂಟೆ ತಕ ರುದ್ರ ಹೋಮ ಅಭಿಷೇಕ ಪೂಜಿ ನಡೀತಿದೆ ಐದ್ನೂರ ಒಂದು ಮುತ್ತೋದಾರ್ ಉಡಿ ತುಂಬು ಕಾರ್ಯಕ್ರಮ ನಡೀತೈತ್ರಿ ಐದ್ನೂರ ಒಂದು ಮುತ್ತೋದಾರ ಉಡಿ ತುಂಬ ಕಾರ್ಯಕ್ರಮ ಅನ್ನ ಏನಿಲ್ಲ ಅಂದ್ರು ಒಂದ್ ಸಾವಿರ ಹದಿನೈದನೂರ ಮಂದಿ ಮಠ ಹೆಣ್ಮಕ್ಳ ಕೂಡ್ತಾರೀ ಜನ ಭಕ್ತರ ಅನ್ರಾಜ್ ಒಂದ್ ಎರಡ್ ಸಾವಿರ ಎರಡುವರೆ ಸಾವಿರ ಮಂದಿ ಮಠ ಕೂಡ ಒಂದ್ ಕ್ವಿಂಟಲ್ ಮಠ ಸದಕಿನ ಹಾಕಿ ನೂರಿತಾವ್ರಿ ಒಂದ ಎರಡರಿಂದ ಒಂದ ಐದ ಮೂರ್ ಕ್ವಿಂಟಾಲ್ ಮ್ಯಾಲ ಅನ್ನ ಅನ್ನ ನೋರಿತೇತಿ ಹಾ ಎರಡ್ ಎರಡುವರೆ ಸಾವಿರ ತಕ್ಕ ಜನ ಸೇರ್ತಾರ ಭಕ್ತರು ಬರ್ತಾರ ಜಾತ್ರೆ ಲಕ್ಷ್ಮೀ ದೇವಿ ಜಾತ್ರೆ ನಡೀತಾ ಇದೆನೇ ತಾರೀಕು ನಡೀತಾ ಇದೆ ಜಾತ್ರೆ ಹದಿನೇಳು ಹತ್ರ ಎರಡು ಸಾವಿರದ ಇಪ್ಪತ್ತೈದನೇ ಈಶ್ವರೀ ಪ್ರತಿ ವರ್ಷದಂತೆ ಈ ವರ್ಷವೂ ನಡ್ಸ್ಕೊಂತ ಹೋಗ್ಬೇಕು ಅನ್ನುವಂಥ ಎಲ್ಲ ಭಕ್ತರಲ್ಲಿ ಕಳಕಳಿಕೆಯನ್ನು ಇರುತ್ತದೆ ದೇವಿ ಆಶೀರ್ವಾದದಿಂದ ಎಲ್ಲ ಸದ್ಭಕ್ತರಿಗೆ ದೇವಿ ಮ್ಯಾಗ ಅಂದರೆ ಹಂಬಲ್ ರೀ ಹಂಬಲಿಂದ ಎಲ್ಲರೂ ಭಕ್ತರು ದೇವಿ ಜಾತ್ರೆ ಅಂದರೆ ನಮಗೆ ಭಾಳ ಇಷ್ಟ ಅಂದೆಲ್ಲರೂ ಎಲ್ಲರೂ ನಡ್ಸ್ಕೊಂಡು ಹೋಗು ನಾವು ಹೇಳಿ ಸದ್ಭಕ್ತರಿಗೆ ದೇವಿ ಆಶೀರ್ವಾದ ಯಾವಾಗಲೂ ಇರೋಕ್ಕಾಗತ್ತೆ ಎಲ್ಲರೂ ಹಂಬಲ ಆಕೆ ಹಂಬಲ ಇರಬೇಕು ಈ ದೇವಿ ಮೇಲೆ ಯಾರಾದರೂ ಭಕ್ತರು ಏನಾದರೂ ಬೇಡ್ಕೊಂಡ್ರೆ ಅವರು ಇಷ್ಟಗಳನ್ನ ಪರಿಹಾರ ಮಾಡುವಂಥದ್ದು ಏನಾದರೂ ನಡೀತದೆ ದೇವಿಗೆ ಮಕ್ಕಳ ಬಗ್ಗೆ ಯಾವ ದೋಷ ಯಾವ ಗ್ರಹ ದೋಷಗಳು ಆಗಲಿ ಮಣಿತನ ಯಾವ ಸಮಸ್ಯೆನೂ ಆಗಲಿ ಬೇಡಿದ ಬೇಕೇ ಈಡೇರಿಸುವಂಥ ದೇವಿಯಲ್ಲಿ ಶಕ್ತಿ ಭಕ್ತಿ ಇರಬೇಕು ಭಕ್ತಿ ಇರಬೇಕು ಭಕ್ತಿ ಸರದ ಇದ್ದವರಿಗೆ ಬೇಡಿದ ಭಕ್ತರಿಗೆ ಬೇಡಿದ ಕೊಡುವಂಥ ದೇವ ಎಷ್ಟು ಜನ ಸೇರ್ಬೋದು ದೇವಿ ಜಾತ್ರೆಗರಿ ಪ್ರತಿ ವರ್ಷದ ಅಂತ ನಾವು ನೋಡ್ಕೋತಿರೋ ಟೈಮ್ದಾಗ ಎರಡು ಎರಡೂವರೆ ಸಾವಿರ ಜನ ಮೂರು ಸಾವಿರ ತಕ್ಕ ಏನು ಯಾವಾಗಲೂ ಇರತ್ತ ಏನೇನು ಕಾರ್ಯಕ್ರಮ ಮಾಡ್ತಾ ಇದ್ರಿ ಕಾರ್ಯಕ್ರಮ ಬೆಳಗ್ಗೆ ಆರಿಂದ ರೀ ಹೋಮ ನವಗ್ರ ಮುಂದೆ ಹನ್ನೆರಡು ಹನ್ನೆರಡು ಗಂಟೆ ಹಿಡ್ಕೊಂಡು ಐದುನೂರ ಮಂದಿ ಒಂದು ಮಂದಿ ಮುತ್ತ ಮುತ್ತೋದ್ಯಾರ ಉಡಿ ತುಂಬ ಕಾರ್ಯಕ್ರಮ ಆ ನಂತರ ಅನ್ನ ಎಲ್ಲ ಸದ್ಭಕ್ತರಿಗೆ ಎಲ್ಲರೂ ಸೇರೆ ನಡ್ಸ್ಕೊಂತಾರೆ ಯಾವ್ಯಾವ ತಾಲೂಕಿನ ಜನರ ತಾಲೂಕಿನ ಖೇನತ್ರಿ ಜಮಖಂಡಿ ಮೊದಲ ಬೀಳ್ಗೆ ರೊಬ್ಬಕಾಯಿ ಬಣ್ಣಿ ಇವು ಮುಂದೆ ಇವು ನಾಲ್ಕು ತಾಲೂಕಿನ ತಕ್ಕ ಎಲ್ಲ ಬರ್ತಾರಲ್ಲ ಬಂದೇ ಬರ್ತಾವೆ ಬರ್ತಾರೆ ಬರ್ತಾವೆ ಹಾಂ ಹಾಂ